ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಗ್ರಾಮ ಪಂಚಾಯಿತಿಯ ಕಳಪೆ ಕೆಲಸದ ಬಗ್ಗೆ ಹಾಗೂ ಭ್ರಷ್ಟಾಚಾರ ಹೊರಗಡೆ ತೆಗೆದ ಅಂಬೇಡ್ಕರ್ ಮಾತೃಭೂಮಿ ಯುವ ಘಟಕದ ಆಲಮಟ್ಟಿ ಅಧ್ಯಕ್ಷರು ಸಂತೋಷ್ ಸಿ ಚಿಮ್ಮಲಗಿ ಅವರು ಆಲಮಟ್ಟಿಯ ಗ್ರಾಮ ಪಂಚಾಯತ್ ಹಗಲು ದರೋಡೆ ಕುರಿತು ಹಾಗೂ ಆಲಮಟ್ಟಿ ಗ್ರಾಮ ಪಂಚಾಯಿತಿಯ ಬರುವ ಎಲ್ಲ ವಾರ್ಡಲ್ಲಿ ಚರಂಡಿ ಸ್ವಚ್ಛತೆ ಇಲ್ಲ ಹಾಗೂ ಆಲಮಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ಶಾಲಾ ಮಕ್ಕಳಿಗೆ ಲೈಬ್ರರಿ ವ್ಯವಸ್ಥೆ ಕೂಡ ಸರಿಯಾಗಿ ಇಲ್ಲದಂತಾಗಿದೆ ಅಂತ ತಿಳಿದು ಬಂದಿದೆ. ಹಾಗೂ ಆಲಮಟ್ಟಿ ಗ್ರಾಮ ಪಂಚಾಯತ್ಗೆ ಚರಂಡಿ ಸಮಸ್ಯೆಗಳು ಕುರಿತು ಮನವಿ ನೀಡಲು ಹೋದರೆ ಆಲಮಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಒ ಮತ್ತು ಸೆಕ್ರೆಟರಿ ಇಲ್ಲ ಅಂತ ತಿಳಿದು ಬಂದಿರುತ್ತೆ. ಆಲಮಟ್ಟಿ ಪಂಚಾಯತ್ ಅಧ್ಯಕ್ಷರಿಗೆ ತಿಳಿಸಲು ಹೋದರೆ ಜನರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂತ ತಿಳಿದು ಬಂದಿದೆ. ವರದಿ ರಾಜು ಭಜಂತ್ರಿ.
ಯಾಕಂದ್ರೆ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಮೂರನೇ ವಾರ್ಡ್ನಾಗ ಏನೇನು ಇಂಪ್ರೂವ್ ಮಾಡೈತಿ, ಏನೇನು ಇಂಪ್ರೂವ್ ಮಾಡಿಲ್ಲ, ಆಲ್ಮೋಸ್ಟ್ ಏನೇನು ಇಂಪ್ರೂವ್ ಮಾಡಿಲ್ಲ ಅಂತ ಹೇಳ್ಬೇಕು. ಯಾಕಂದ್ರೆ ಏನೂ ಇಂಪ್ರೂವ್ ಮಾಡಿಲ್ಲ. ಯಾಕಂದ್ರೆ ಇಲ್ಲಿ ಚರಂಡಿ ಆಗಿರ್ಬೋದು, ಲೈಟ್ ಆಗಿರ್ಬೋದು, ಪ್ರತಿಯೊಂದು ನಿಮ್ಗೆ ನಾನು ತೋರಿಸ್ತೀನಿ, ವಿತ್ ಪ್ರೂಫಿಂದ ತೋರಿಸ್ತೀನಿ ರೀ. ಯಾಕಂದ್ರೆ ಇಲ್ಲಿ ಒಂದು ಇದು ಮಾಡ್ಯಾರ, ಇದು ಕನ್ನಡ ಶಾಲೆ ಅಪೋಸಿಟ್. ಇಲ್ಲಿ ನೀವು ನೋಡ್ಬೋದು, ಕನ್ನಡ ಶಾಲೆ ಅಪೋಸಿಟ್ ಇಲ್ಲಿ ಯಾವ ಥರ ಗಲೀಜು ಮಾಡ್ಯಾರ ಅಂದ್ರೆ, ಇಲ್ಲಿ ಆಜುನೇ ಮನೆ ಅದಾವ ರೀ. ಪಾಪ ಅವು ಇದರಿಂದ ನೈಟ್ 6 ಗಂಟೆಗೆ ನಮ್ಗೆ ಇಲ್ಲಿ ಎಲ್ಲಿ ಕುಂದ್ರಕ್ಕಾಗ್ತಿಲ್ಲ. ಯಾಕಂದ್ರೆ ಸೊಳ್ಳೆಗಳು ಕಚ್ಚಿ ಮಲೇರಿಯಾ ಬರ್ತೈತಿ. ಮತ್ತು ಎಷ್ಟೋ ಜನ ಹುಡುಗರೆಲ್ಲ ಆರಾಮ್ ತಪ್ಪಾಕತ್ತಾರೆ. ಇದನ್ನ ನಾವು ಪಂಚಾಯತಿಗೆ ಇಲ್ಲ ಅಂದರೂ 3-4 ತಿಂಗಳದಿಂದ ಹೇಳಕತ್ತೀವಿ, ಇದನ್ನೆಲ್ಲ ಕ್ಲೀನ್ ಮಾಡಿಸ್ತೀವಿ. ಮತ್ತು ಅಲ್ಲಿ ಒಂದು ಟ್ಯಾಂಕ್ ಇಟ್ಟಾರೆ, ನೀವು ಟ್ಯಾಂಕ್ ನೋಡ್ಬೋದು. ಆ ಟ್ಯಾಂಕ್ ತುಂಬೈತಿ, ಟ್ಯಾಂಕ್ ಮಾಡೋಕೆ ಆಗಾಕತ್ತಿಲ್ಲ ಯಾರ ಕಡೆನೂ. ಆಗ ಟ್ಯಾಂಕ್ ಇಟ್ಟಾರ, ಸುಮ್ಮ ನಾಮಕತೆ ಟ್ಯಾಂಕ್ ಇಟ್ಟಾರ, ಅದನ್ನ ಅದು ಟ್ಯಾಂಕ್ ಮಾಡಾಕತ್ತಿಲ್ಲ. ಮತ್ತು ಇಲ್ಲಿ ನೋಡ್ಬೋದು ಎಷ್ಟು ಗಲೀಜು ಮಾಡ್ಯಾರ ಮುಂದೆ. ಮತ್ತೊಂದು ದೇವಸ್ಥಾನ ಐತಿ, ನೋಡಿದ್ರೆ ಮುಂದೆ ದೇವಸ್ಥಾನ ಐತಿ, ಇಲ್ಲಿ ಕನ್ನಡ ಸ್ಕೂಲ್ ಐತಿ. ಇಲ್ಲಿ ಎಂತ ಅಂದ್ರೆ ಇಲ್ಲಿ ಮಕ್ಕಳೆಲ್ಲ ಸಾಲಿ ಕಲಿ ಅಂತ ಎಷ್ಟು ಗಲೀಜು ಐತಿ ಅಂದ್ರೆ, ನಾವು ಹೇಳತ್ತೇವೆ, ವಾರ್ಡ್ ನಂಬರ್ 3 ಅಂದ್ರೆ ಹೇಳಕತ್ತೇವು, ಯಾವುದೇ ಥರ ಮೆಂಬರು ಏನೂ ಮಾಡೋಕ್ಕಾಗ್ತಿಲ್ಲ. ಅಧ್ಯಕ್ಷ ಅಂದ್ರೆ ನಾವು ಅಧ್ಯಕ್ಷನ ಮುಖನೇ ನೋಡಿಲ್ಲ. ಯಾಕಂದ್ರೆ ಅಧ್ಯಕ್ಷರು ಹೆಂಗದಾರ ಅಂತ ನಮ್ಗೆ ಗೊತ್ತಿಲ್ಲ. ಒಂದು ಸಲನೂ ಅಧ್ಯಕ್ಷರು ಬಂದೇ ಇಲ್ಲ. ಆ ಒಂದು ಗಟ್ರ ಕ್ಲೀನ್ ಮಾಡೋಕ್ಕಾಗ್ತಿಲ್ಲ 3-4 ತಿಂಗಳಿಂದ. ನೀವು ಕಂಬ ನೋಡ್ಬೋದಲ್ಲ, ಒಂದು ಲೈಟಿಂಗ್ ಕಂಬ ಐತಿ. ಆ ಲೈಟಿನ ಕಂಬಿಗೆ ಸತತವಾಗಿ ನಾನು 3 ತಿಂಗಳಿಂದ 4 ತಿಂಗಳ ನಿಮ್ಗೆ ಹೇಳಾಕತ್ತೀನಿ. ಆ ಪಂಚಾಯತಿ ಅವ್ರ ಹಣೆ ಬಾರಕ್ಕೆ ಒಂದು ಲೈಟ್, ಒಂದು ಸಿಂಗಲ್ ಲೈಟ್ ತಂದು ಹಾಕೋಕ್ಕಾಗತ್ತಿಲ್ಲ. ಥಿಂಕ್ ಮಾಡಿರಿ, ಎಲೆಕ್ಷನಿಗೆ ಬರ್ತಾವು, ಓಡಾಡಿ ಬರ್ತಾರೆ, ಓಟ್ ಹಾಕ್ಸೋತಾರೆ, ಎಲ್ಲರೂ ಹೋಗ್ತಾರೆ. ಈಗ ಎಲೆಕ್ಷನ್ ಪೀಡ್ ಮುಗೀತು, 5 ವರ್ಷ ಮುಗಿಯಾಕೆ ಬಂತು, ಒಬ್ಬನು ಒಂದು ಕೆಲಸ ಮಾಡೋಕೆ ರೆಡಿ ಇಲ್ಲ, ಒಂದು ರೋಡ್ ಕ್ಲೀನ್ ಮಾಡೋಕೆ ರೆಡಿ ಇಲ್ಲ, ಒಂದು ಕಂಬಕ್ಕೆ ಲೈಟ್ ನಾವು 100 ರೂಪಾಯಿ ಕೊಟ್ಟು ಖರ್ಚು ಮಾಡಿ ಒಂದು ಕಂಬಕ್ಕೆ ಲೈಟ್ ಹಾಕೊಂಡೆವು. ಯಾವ ಥರ ಐತಿ ಆಲ್ಮಟ್ಟಿ ಪರಿಸ್ಥಿತಿ ಅಂತ ನೀವು ಥಿಂಕ್ ಮಾಡಿರಿ. ಮುಂದೆ ಬರೋ ಎಲೆಕ್ಷನ್ದಾಗ ನೀವು ಥಿಂಕ್ ಮಾಡಿ ನೀವು ಮೆಂಬರ್ ವಾರ್ಡನ್ ತರಬೇಕು. ಎಷ್ಟು ಗಲೀಜು ಅಂದ್ರೆ ಕುಂದ್ರ ಆಗ್ತಿಲ್ಲ. ನೀವು ಒಂದ್ಸಲ ನೋಡಿರಿ. ಎಲ್ಲರಿಗೂ ನಮಸ್ಕಾರ. ಮುಂದೆ ಏನಂತ ಹೇಳ್ತೇನೆ. ನಮಸ್ಕಾರ.
ಶನಿವಾರಕ್ಕೊಮ್ಮೆ
ಇವು ಚಾಲು ಇಲ್ಲ, ಯಾಕೆ ಚಾಲು ಇಲ್ಲ? ಒಟ್ಟು ಆಲಮಟ್ಟಿ ಒಳಗೆ ಟೋಟಲಾಗಿ ನಮ್ಮ ಆಲಮಟ್ಟಿ ಮೂರನೇ ವಾರ್ಡ್ ಅಲ್ಲ. ಈಗ ನೀರಿನ ಪ್ರಾಬ್ಲಮ್ ಬಂದುಬಿಟ್ರೆ ಅರೋದಿನ ಹಿಡ್ಕೊಂಡು ಇಲ್ಲಿ ನಮ್ದು ಎಷ್ಟು 6 ವಾರ್ಡ್ ಅದಾವ, 6 ವಾರ್ಡ್ ನೀರಿನ ಪ್ರಾಬ್ಲಮ್ ಐತಿ. ಫಿಲ್ಟ್ರ್ ನೀರು ಆನ್ ಮಾಡ್ಯಾರ, ಒಂದು ತಿಂಗಳು 2 ತಿಂಗಳು ನಡೆದವು, ಮೂರನೇ ತಿಂಗಳು ಅಲ್ಲಿ ಹೋಗಿ ಹೇಳ್ತಾರೆ ಎಲ್ಲಿ ಫಿಲ್ಟ್ರ್ ನೀರು ಮುಂದೆ ಫಿಲ್ಟ್ರ್ ನೀರಿಲ್ಲ. ನಮಗೆ ಫಿಲ್ಟ್ರ್ ನೀರು ಕುಡಿಯೋಕೆ ಎಷ್ಟು ಅವಶ್ಯಕತೆ, ನೀರಿನ ಬಗ್ಗೆಯೂ ಕೇರಿಲ್ಲ. ಒಂದು ಗಟ್ರ ಕ್ಲೀನ್ ಮಾಡಲ್ಲ. ಯಾಕಂದ್ರೆ ಗಟ್ರನ್ನ ವಿತ್ ವೀಡಿಯೋ ತೋರಿಸ್ತೀನಿ. ಈಗ ಅಲ್ಲಿಲ್ಲೆಲ್ಲ ಗಟ್ರ ಬಿಡ್ರಿ ನೀವು, ಈ ಪಂಚಾಯತಿ ಗ್ರಾಮ ಪಂಚಾಯತಿ ಮುಂದೆ ಗಟ್ರ ಕ್ಲೀನ್ ಇಲ್ಲ. ನೋಡ್ಬೋದು ನೀವು ಗ್ರಾಮ ಪಂಚಾಯತಿ ಮುಂದೆ ಗಟ್ರ ನೋಡ್ರಿ, ಇಲ್ಲಿ ಎಷ್ಟು ಸ್ವಚ್ಛ ಇಟ್ರೆ ಹೂ ಹೂ ಹರಡತೈತಿ. ಇವರು ಗ್ರಾಮ ನೋಡ್ಬೋದಲ್ಲ ಗ್ರಾಮ ಪಂಚಾಯತಿ ಮುಂದೆ. ಗ್ರಾಮ ಪಂಚಾಯತಿ ಹಿಂಗೈತಿ. ಇನ್ನು ಇವರು ಗ್ರಾಮ ಪಂಚಾಯತ್ನ ಇಷ್ಟು ಕ್ಲೀನಾಗಿ ಇಟ್ಕೊಂಡಾರಂದ್ರೆ ಮುಂದೆ ನಮ್ಮ ವಾರ್ಡ್ಗಳ ಅವ್ರದ್ದು ವಾರ್ಡ್ಗಳ ಸಿಚುವೇಶನ್ ಹೆಂಗೈತೆ ನೋಡ್ರಿ ನೀವು. ಯಾಕಂದ್ರೆ ಇಲ್ಲೇ ಕ್ಲೀನ್ ಇಲ್ಲ, ಇನ್ನು ನಮ್ಮ ವಾರ್ಡ್ನಾಗ ಏನು? ಯಾಕಂದ್ರೆ ಇವ್ರು ಎದ್ರ ಬಗ್ಗೆನೂ ಥಿಂಕ್ ಮಾಡೋದಿಲ್ಲ ಪಂಚಾಯತಿಯವರು. ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಮೊನ್ನೆ PDOರಲ್ಲಿ ನಾನು ಮನವಿ ಮಾಡ್ಕೋತೀನಿ, ಮತ್ತು ಅಧ್ಯಕ್ಷರಲ್ಲೂ ನಾನು ಮನವಿ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಇವರು ಇವಾಗ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ನಾವು ನೆಕ್ಸ್ಟ್ ಅಂಬೇಡ್ಕರ್ ಮಾತೃಭೂಮಿ ಯುವಕ ಸಂಘ ಆಲಮಟ್ಟಿ ವತಿಯಿಂದ ಮತ್ತು ನಾವು ಪ್ರತಿಭಟನೆಗೆ ಸಹಿ ಮಾಡ್ತೇವೆ. ಮತ್ತು ಪ್ರತಿಭಟನೆ ನಾವು ಇವಾಗ ಮಾಡಬೇಕಂತ ಹೇಳ್ತೇವೆ. ಯಾಕಂದ್ರೆ PDOದಲ್ಲಿ ಮನವಿ ಮಾಡ್ಕೊಳಕತ್ತೀನಿ, ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊಳತ್ತೀನಿ. ನಮಗೂ ಅಧ್ಯಕ್ಷ ಯಾರಂತ ಗೊತ್ತಿಲ್ಲ. ಸೊ ಬರೀ ನಾವು ಹೆಣ್ಮಕ್ಳಂತ ಅಧ್ಯಕ್ಷರದ ಹೆಸರು ಕೇಳೇವು. ಅವ್ರು ನಮ್ಗೆ ಯಾಕಂದ್ರೆ ಗೊತ್ತಿಲ್ಲ ನಮ್ಗೆ ಅಧ್ಯಕ್ಷ. ಯಾಕಂದ್ರೆ ನಮ್ಮ ಹತ್ರ ಬಂದು ನಮ್ದು ಏನಾರು ಕೇಳಿದ್ರೆ ಗೊತ್ತಾಗತ್ತೆ, ಇರೋ ನಮ್ಗೆ ಅಧ್ಯಕ್ಷರು ಇವರೇ ನಮಗಿಲ್ಲ ಅಂತ. ಸೊ ನಮ್ಮ ವಾರ್ಡ್ ನಂಬರ್ 3, ವಾರ್ಡ್ ನಂಬರ್ 3 ಅಷ್ಟೆಲ್ಲ ಕೊಂದು ಕೊರತೆಗಳದಾವು. ನೀರು ಕರೆ ಸರಿ ಇಲ್ಲ, ಕರೆಂಟ್ ಇಲ್ಲ, ಚರಂಡಿ ಕ್ಲೀನ್ ಇಲ್ಲ. ಮತ್ತು ಈ ಕಸದ ಗಾಡಿ ನಿಂತೈತಿ. ಕಸದ ಗಾಡಿ ಹಬ್ಬ ಬಂದ್ರೆ ವಾರನಾಗ ಒಂದು ಸಲ ಬರ್ತೈತಿ. ನಾವು ಅವತ್ತು ಕಸ ಹಾಕಕ್ಕೆ ನಿಂತಿರ್ತೇವೆ, ಕಸದ ಗಾಡಿ ಯಾವಾಗ ಬರ್ತೈತಿ. ಯಾಕಂದ್ರೆ ಕಸದ ಗಾಡಿ ಎಲ್ಲ ಹೋಗ್ತಿಲ್ಲ. ಕಸದ ಗಾಡಿ ಸುಮ್ಮನೆ ಕಸದ ಗಾಡಿ ಮುಗೀತು ಅಷ್ಟೇ. ಈ ಎಷ್ಟು ಪ್ರಾಬ್ಲಮ್ ಅದಾವ ಆಲ್ಮಟ್ಟಾಗ ಅಂದ್ರೆ, ಯಾಕಂದ್ರೆ ಇದ್ರ ಬಗ್ಗೆ ಯಾರು ಯುವಕರು ಎತ್ತಿಲ್ಲ. ಅದಕ್ಕೆ ಇವಾಗ ಅಂಬೇಡ್ಕರ್ ಮಾತೃಭೂಮಿ ಯುವಕ ಸಂಘದ ವತಿಯಿಂದ ನಾವು ನೆಕ್ಸ್ಟ್ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ನಾವು ಹೇಳಿ PDO ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲ ಮೆಂಬರ್ಗಳಲ್ಲಿ ಮನವಿ ಮಾಡ್ಕೋತಿದ್ದೆವು. ಹೇಳ್ತೇನೆ ರೀ.